ಸೂತ್ರಧಾರಿ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ಗೆ ನಿಮ್ಮೆಲ್ರಿಗೂ ಜೋರಾದ ಚಪಾಳಿಯೊಂದಿಗೆ ಸ್ವಾಗತ ಸುಸ್ವಾಗತೋಸ್ಟ್ ಮೂರು ವರ್ಷದ ಕನ್ಸು ಇವಾಗ್ತದೆ ಸ್ಪೆಷಲ್ ಥ್ಯಾಂಕ್ಸ್ ನಮ್ಮ ರವಿ ಸರ್ ಶಿವಣ್ಣ ನಾನು ಕಣ್ಣ ಅಂತ ಎರಡು ಸೂತ್ರಧಾರಿ ಇಲ್ಲಿ ಇಂಡಸ್ಟ್ರಿಯಲ್ಲಿ ಚಂದನ್ ಅವರ ಮೊದಲನೇ ಸಿನಿಮಾ ಕಿರಣ್ ಕುಮಾರ್ ಅಷ್ಟೇ ಮೊದಲ ನಿರ್ದೇಶನ ಒಂದು ಇಬ್ಬರು ಡಬ್ಬ್ಯೂ ಒಳ್ಳೇದಾಗ್ಲಿ ಯಾವತ್ತೂ ಜನತೆಗೆ ಅಂತ ಕೇಳ್ಕೊಳ್ಳೋದಷ್ಟು ಒಂದು ಸಿನಿಮಾ ನಮ್ಮ ಇರಲಿ ಆಕ್ಚುಲಿ ಯಾವತ್ತು ಇಷ್ಟ ಆಗಿರ್ಲಿಲ್ಲ ಅವನ ನಾನು ಸ್ಟೇಜ್ ಮೇಲೆ ಮಾತಾಡ್ಬೇಕಾದ್ರೆ ಡವ ಅಂತ ಹೊಡ್ಕೊಳ್ತಾ ಇದೆ ನನ್ನ ಲೈಫಲ್ಲೇ ನಾನು ಅಂದ್ಕೊಂಡಿಲ್ಲ ನನ್ನ ಒಂದು ಮೊದಲನೇ ಸಿನ್ಮಾ ಇವೆಂಟಿಗೆ ನೀವು ಇಲ್ಲಿ ಗೆಸ್ಟ್ ಆಗಿ ಬರ್ತೀರ ಅಂತ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಅನ್ನ ಅವರು ಚಿಕ್ಕದೊಂದು ಅಂಗಡಿ ಇತ್ತು ಸರ್ ಫಿಫ್ಟೀನ್ ಬೈ ಫಿಫ್ಟೀನ್ ಸ್ಟೇಷನರಿ ಶಾಪಲ್ಲಿ ಸೊ ಅದನ್ನ ನಾನು ನಂಬಿರಲಿಲ್ಲ ನನ್ನ ತಂದೆಯವರು ಹೇಳಿದ ಮಾತು ನೀವಿಬ್ಬರು ಹಾಕೊಟ್ಟಿರೋ ಹಾಡಿಲಿ ಪ್ರತಿಯೊಬ್ಬ ಆಕ್ಟರ್ ಹೋದ್ರೆ ಸಾಕು ಬೇರೆ ಏನು ಏನೋ ಮಾಡ್ಬೇಕಾಗಿಲ್ಲ ಅದೇನೋ ಮಾತಾಡೋದ್ರೆ ತಲೆ ಎಲ್ಲ ಕೂತ ಮಾಡ್ಬಿಡ್ತೇನೆ ಶಿವಣ್ಣ ಬಂದಿದ್ದು ಖುಷಿ ನನಗೆ ಯೂಜ್ವಲ್ ಆಗಿ ಶಿವಣ್ಣ ಇದ್ರೆ ನಾನ್ ಬರಲ್ಲ ನಾನು ಇದ್ರೆ ಶಿವಣ್ಣ ಬರಲ್ಲ ಎರಡೇ ಸ್ಟಾರ್ ಗಳು ಬಂದಿರೋದು ನಾವು ಮಾಡ್ತೇ ನಾವಿಬ್ರು ನಾವ್ ಇಬ್ಬರು ಹಾಗೆ ಉಡಿಸ್ಕೊಂಡ್ ಬಂದಿದ್ವಿ ಇವನ್ ಮಗದಲ್ಲಿ ನೋಡಿ ಯಾವಾಗ ನಮೂನ ಇರುತ್ತೆ ಒಂದ್ ಆತಂಕ ಟೆನ್ಷನ್ ಏನು ಇರಲ್ಲ ಯಾವಾಗ ರಿನಮ್ಯಾಟಿಕ್ ಆಗಿರ್ತೇನೆ ಇಲ್ಲಿ ಬಂದ್ರೆ ಏನೋ ಮಾಡ್ಬಿಡ್ರಪ್ಪ ನಮ್ಗೆ ಅಂತ ಕೂತ ಸರ್ಪ್ರೈಸ್ ಸಸ್ಪೆನ್ಸ್ ಅಲ್ಲೇ ನಾನು ಹಿಂದೆ ಕರ್ಕೊಂಡು ಗೊತ್ತಾಯ್ತು ಏನೋ ಮಾಡಿದ್ದಾರೆ ಅಂತ ಗಂಡು ಬಿಡೋದಲ್ವಾ ಸಿನಿಮಾ ಹಿಟ್ ಆಗಕ್ಕೆ ಏನ್ ಮಾಡ್ಬೇಕು ಅದು ಮಾಡ್ಬೇಕು ಇವಾಗ ಟ್ರೈಲರ್ ನೋಡಿದ ತಕ್ಷಣ ಅನ್ಸುತ್ತೆ ಏನೋ ಇದೆ ಅಂತ ಅದ್ ಯಾವತ್ತು ಮರೆಯೋಕೆ ಅದೇ ಪ್ರೀತಿ ಅದೇ ವಿಶ್ವಾಸ ಅದೇನೋ ಇವಾಗ ಹೀರೋ ಬರ್ತಾ ಇರೋದು ನೋಡೌಟ್ ಅದ್ರಲ್ಲೂ ಶೈನ್ ಆಗ್ತಾರೆ ನೂರ್ ಇಪ್ಪತ್ತೈದು ಸಿನಿಮಾ ಅಂತ ಇದು ನೂರ್ ಇಪ್ಪತ್ತೈದು ಸಿನಿಮಾ ನಾನ್ ಮಾಡ್ಬೇಕಂತ ಹೇಳಿದ್ರೆ ಆಯ್ತು ಸೂತ್ರಗಳಲ್ಲಿ ಮೇ ನೈನ್ ರಿಲೀಸ್ ಆಗ್ತಾ ಇದೆ ಒಳ್ಳೇದಾಗಿ ಇಡೀ ಸೂತ್ರದಲ್ಲಿ ಟೀಮ್ ಹೇಳಿ ಇಷ್ಟಪಡ್ತೀನಿ ನಾನು ಸಿನಿಮಾ ನೋಡ್ತೀನಿ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಿದೆ ನಿಮ್ಮ ಮಗ ಚಂದನ್ ಶೆಟ್ಟಿ ಆ ಸಿನಿಮಾದಲ್ಲಿ ನಾಯಕ ನಟ ಆಗ ಅಭಿನಯಿಸಿದ್ದಾನೆ ದಯವಿಟ್ಟು ಬಂದು ನಮ್ಮ ಎಂಟೈರ್ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಥ್ಯಾಂಕ್ ಯು ಸೋ ಮಚ್